Hi all, welcome back to Ramya Kumar Creation. ಇವತ್ತಿನ ವ್ಲಾಗ್ ಬಂದು ಇವತ್ತು ನಾವು ಊರ ಕಡೆಗೆ ಹೋಗ್ತಾ ಇದ್ದೀವಿ, KR ನಗರ ಹೋಗ್ತಾ ಇದ್ದೀವಿ. ಗಾಯ ಎಲ್ಲ ವಾಸಿ ಆಯಿತು. ನನಗೇನೆ ಅಲ್ವಾ ಜಾಸ್ತಿ ಸ್ವಲ್ಪ ಉಳ್ಕೊಂಡಿದ್ದಿದ್ದು ಗಾಯ, ಹಂಗಾಗಿ ಓಡಾಡೋಕ್ಕೆಲ್ಲ ಕಷ್ಟ ಕಷ್ಟ ಆಗ್ತಿದ್ರಿಂದ ಅದೊಂದು ಎಕ್ಸ್ರೇ ಮತ್ತು ಎಲ್ಲ ತೆಗ್ಸ್ಬೇಕು ಅಂದ್ಬಿಟ್ಟು ಅಣ್ಣನ ಹಾಸ್ಪಿಟ್ಲಿಗೆ ಹೋಗ್ಬೇಕು ಅಂತ ಅದೊಂದು ಉಳ್ಕೊಂಡಿದ್ದೆ. ಅದೆಲ್ಲ ಆಯಿತು. ಇನ್ನೇನು ಎಕ್ಸ್ರೇನಲ್ಲೆಲ್ಲ ಏನು ಎಲ್ಲ ನಾರ್ಮಲ್ ಅಂತ ಬಂದಿದೆ, ಏನು ತೊಂದರೆ ಇಲ್ಲ ಅಂತ ಟ್ಯಾಬ್ಲೆಟ್ ಎಲ್ಲ ಕೊಟ್ಟರು. ಬಟ್ ಟ್ಯಾಬ್ಲೆಟ್ ತಿಂತಿದ್ದಂಗೆ ಒಂದು 2-3 ದಿನಕ್ಕೆ ನೋವೆಲ್ಲ ಮಾಯ ಆಗೋಯಿತು. ಗಾಯ ಇಲ್ವೇನೋ ಅನ್ನೋ ಥರನೇ ಫೀಲ್ ಆಗೋಯಿತು. ಬಟ್ ಈ ವಿಡಿಯೋ ಆಗ್ತಿರೋದು ತುಂಬ ಲೇಟಾಗಿ ಆಗ್ತಾಯಿದ್ದೀನಿ. ಬಟ್ ಈ ವಿಡಿಯೋ ಪ್ರಕಾರ ನಾನು ಇವಾಗ ಬಂದಿಲ್ಲ, ತುಂಬ ಹಿಂದಿನ ದಿನವೇ ಬಂದ್ಬಿಟ್ಟೆ. ಇನ್ನು ಕಾರ್ತಿಕ್ ಮಾಸ ಸ್ಟಾರ್ಟಿಂಗಲ್ಲೇ ನಾನು ಊರಿಗೆ ಬಂದಿದ್ದು, ಅಂದರೆ KR ನಗರ ವಾಪಸ್ ಬಂದ್ಬಿಟ್ಟೆ. ಇದು ಕಾರ್ತಿಕ್ ಮಾಸ ಮುಗಿದ ಮೇಲೆ ಬಂದಿದೆ ಈ ವಿಡಿಯೋ. ಹಂಗಾಗಿ ಆ ಲೆಕ್ಕದಲ್ಲಿ ತೊಗೊಬೇಡಿ ಇಷ್ಟೊಂದು ದಿನ ಊರಲ್ಲಿದ್ದೆ ಅಂತ. ಬಟ್ ಒಂದು ಅಂದರೆ ಸ್ಕೂಲ್ ಸ್ಟಾರ್ಟ್ ಆದಮೇಲೆ 15 ದಿನ ಲೇಪನ್ಗೆ ಸ್ಕೂಲು ಕಟ್ ಮಾಡಿದ್ವಿ ಅಷ್ಟೇ, ಅಬ್ಸೆಂಟ್ ಆಯಿತು. ಅದಾದಮೇಲೆ ನಾನು ಊರ ಕಡೆ ಬಂದೆ. ಇದು ನಮ್ಮಣ್ಣ ಮೇವಿನ ಮಿಷಿನ್ ತಂದಿದ್ನಲ್ಲ, ಅದು ಹೆಂಗೆ ವರ್ಕ್ ಆಗುತ್ತೆ ಅಂದ್ಬಿಟ್ಟು ಇವಾಗ ಟ್ರೈ ಮಾಡ್ತಿದ್ರು. ಫಸ್ಟು ತಂದಿನ ಟ್ರೈ ಮಾಡಿದ್ರು, ಅದು ಪ್ಲಗ್ಗೇನೋ ಸ್ವಲ್ಪ ಇದಾಗಿ ಸುಟ್ಟೋಗ್ಬಿಡ್ತು. ಹಾಗಾಗಿ ಮತ್ತೆ ರಿಪೇರಿಗೆ ಅಂತ ಕೊಟ್ಟಿದ್ದರು. ರಿಪೇರಿ ಎಲ್ಲ ಆದಮೇಲೆ ತರ್ತಿದ್ದಂಗೆ ಎಲ್ಲ ನೀಟಾಗಿ ನೋಡಿ ಮೇವು ಹಾಕ್ತಿದ್ದಾರೆ ನೋಡಿ. ಈ ಥರ ಚಿಕ್ಕ ಚಿಕ್ಕ ಕಡ್ಡಿ ಇದೆ ನೋಡಿ, ಜೋಳದ ಕಡ್ಡಿ, ಅದೆಲ್ಲ ವೇಸ್ಟ್ ಮಾಡ್ತಿತ್ತು, ಹಸು ತಿಂತಾನೇ ಇರಲಿಲ್ಲ. ಹಂಗಾಗಿ ಇವಾಗ ಈ ಥರ ಮಾಡ್ತಿರೋದಕ್ಕೆ ಇದಿಷ್ಟು ಸಣ್ಣ ಸಣ್ಣಗೆ ಏನು ಹಚ್ಚುತ್ತಾ ಇದೆ. ಅದಷ್ಟು ಸಣ್ಣ ಇದ್ದರೆ ಹಸು ಆರಾಮಾಗಿ ತಿನ್ನುತ್ತೆ, ಅದಕ್ಕೂ ಕಷ್ಟ ಆಗಲ್ಲ. ಯಾವುದು ಒಂದು ಸ್ವಲ್ಪನೂ ವೇಸ್ಟ್ ಮಾಡ್ದಂಗೆ ಹಸು ತಿನ್ನುತ್ತೆ. ಅದನ್ನೇ ನೋಡ್ತಿದ್ವಿ, ಎಷ್ಟು ಚೆನ್ನಾಗಿ ಎಷ್ಟು ಇದಾಗ್ತಿದೆ ಅಂತ. ಕೈಯೆಲ್ಲ ತುಂಬ ಹುಷಾರಾಗಿ ಇಟ್ಕೊಬೇಕು ಅಂತ. ಇವತ್ತು ಊರಿಗೆ ಹೊರಡುವಾಗ ಅಂದರೆ ಬೇಗ ಹೊರಡಬೇಕು, ಟ್ರೈನಿಗೆ ಆದಷ್ಟು ಬೇಗ ಟ್ರೈನ್ಗೆ ಹೋಗ್ಬಿಡೋಣ ಅಂತ ಹೇಳ್ಬಿಟ್ಟು ಹೊರಟೆ. ಲಗೇಜೆಲ್ಲ ಹೊತ್ಕೊಂಡೆಲ್ಲ ಇನ್ನೂ ಸ್ವಲ್ಪ ಅಲ್ಲೊಂದು ಇಲ್ಲೊಂದು ಸ್ವಲ್ಪ ಪೇಯ್ನ್ ಇದ್ದಿದ್ದರಿಂದ ಮಗು ಕರ್ಕೊಂಡು ಮತ್ತು ಏನು ಬ್ಯಾಗೆಲ್ಲ ಎತ್ಕೊಂಡು ಹೋಗೋಕ್ಕಾಗಲ್ಲ ಅಂದ್ಬಿಟ್ಟು ನಮ್ಮ ಹಸ್ಬೆಂಡ್ ಹೋದ ವಾರ ಬಂದಿದ್ದರು, ಅವರೆಲ್ಲ ಬ್ಯಾಗೆಲ್ಲ ತೊಗೊಂಡು ಹೋಗಿದ್ದರು. ನೀನೇನು ಬ್ಯಾಗ್ ತರಬೇಡ, ಹಂಗೆ ಒಂದು ವೇಳೆ ಇದ್ರೂ ಅಲ್ಲೇ ಬಿಟ್ಟು ಬಂದ್ಬಿಡು ಅಂತ ಹೇಳಿದರು. ಹಂಗೂ ಸಣ್ಣ ಪುಟ್ಟದ್ದು ಇದ್ದೇ ಇರುತ್ತಲ್ವ ಅಂತ ಹೇಳ್ಬಿಟ್ಟು, ಆದರೂ ನಮ್ಮ ಅಪ್ಪಿ ನಾನೇ ಬರ್ತೀನಿ ಅಂತ ಹೇಳಿದರು, ಬಂದು ಕರ್ಕೊಂಡು ಹೋಗ್ತೀನಿ ಅಂತ. ಆದರೆ ಮಾತ್ರೆ ಚೆನ್ನಾಗಿ ಕೆಲಸ ಮಾಡುತ್ತಲ್ವ, ಹಂಗಾಗಿ ಅಷ್ಟೊಂದೇನು ಇದಿಲ್ಲ, ಬರ್ತೀನಿ ನಾನೇ ಆರಾಮಾಗಿ ಬರ್ತೀನಿ ಅಂತ ಹೇಳ್ಬಿಟ್ಟು ಅವ್ರನ್ನಲ್ಲೇ ಉಳ್ಕೊಳಕ್ಕೆ ಹೇಳಿ ನಾನು ಹೋದೆ. ಆದ್ರೆ ಹೋಗೋ ದಿನ ಏನು ಗೂಳೂರು ಗಣಪತಿ ದೇವ್ರಿಗೆ ಪೂಜೆ ಮಾಡಿಸ್ಕೊಂಡು ಹೋಗಬೇಕು ಅಂತ ಅನ್ನಿಸ್ತು. ಮತ್ತೆ ಇನ್ನು ಯಾವಾಗ ಬರ್ತೀನೋ, ನಾನು ಬರೋದ್ರೊಳಗೆ ಗಣಪತಿ ಇದು ಎಲ್ಲ ನೀರು ಬಿಟ್ಬಿಡ್ತಾರೆ, ಬೇಡ ಅಂದ್ಬಿಟ್ಟು ನಮ್ಮ ಅಣ್ಣನ ಕೇಳಿದೆ. ಇವರು ನಮ್ಮ ದೊಡ್ಡಪ್ಪನ ಮಗ. ಅವರು ಸರಿ ಆಯಿತು ಹೋಗೋಣ ಅಂದ್ಬಿಟ್ಟು ಅವರು ಕರ್ಕೊಂಬಂದರು. ತುಂಬ ವರ್ಷಗಳಿಂದ ಹೋಗೋಕ್ಕೆ ಆಗಿರಲಿಲ್ಲ ಗೂಳೂರು ಗಣಪತಿ ದೇವ್ರಿಗೆ. ಹಾಗಾಗಿ ಈ ಸರಿ ಅರ್ಜೆಂಟ್ ಅರ್ಜೆಂಟಾಗಿ ಹೊರಟ್ವಿ. ಅವತ್ತೇ ಅಂದ್ಕೊಂಡೆ, ಹೆಂಗೋ ಅವತ್ತೇ ಬಂದು ದರ್ಶನ ಆಯಿತು. ಹಾಗೆ ಟ್ರೈನ್ ಕೂಡ ಬೇಗ ಸಿಕ್ತು, ಬೇಗ ಹತ್ಬಿಟ್ಟು ಹೋದೆ ನಾನು. ಗೂಳೂರಿಗೆ ಬಂದ್ವಿ ಗಣಪತಿ ದರ್ಶನ ಮಾಡೋಣ ಅಂದ್ಬಿಟ್ಟು. ತುಂಬ ವರ್ಷನೇ ಆಗಿತ್ತು ಬಿಡಿ ಗೂಳೂರು ಗಣಪತಿ ನೋಡಿ. ಮೊಬೈಲಲ್ಲಿ ನೋಡ್ತಿದ್ದಿದ್ದು, ಅವ್ರಿವ್ರ ಫೋಟೋ ಹಾಕ್ದಾಗೆಲ್ಲ ಹೊಟ್ಟೆ ಉರಿತಾಯಿತ್ತು ನೋಡಿ, ಯಾರ್ಯಾರೋ ಹೋಗ್ತಿದ್ದಾರೆ, ಎಲ್ಲರೂ ಹೋಗ್ತಿದ್ದಾರೆ, ನಾನೇ ಹೋಗ್ತಿಲ್ವಲ್ಲ ಅಂತ.
ಆಟ ತಗೊಂಡದೆ.
ನೀನು ಕೇಳಬಾರ್ದು ಅಂತ ಇಟ್ಕೊಂಡವ್ರೆ. ಹೂನು ಇಲ್ಲ ಹೂನು ಇಲ್ಲ ಪಣಿ.
ಹೊರಡ್ಬೇಕಷ್ಟೇ.
ಬಾ, ಚಪ್ಪಲ್ ಬಿಡು ಬಾ. ಅಯ್ಯೋ, ನಮ್ಮ ಮಗಿನ ಕೂದಲು ನೋಡೇ ಬಂಗಾರ. ಎಲ್ಲಿ?
ಕೂದಲು ಹಿಂಗೆ ಅಲ್ಲಿ. ನೀನು ಆಟ ತಗೊಂಡ್ ಬೇಡ್ಕೊಂಡೆ ಕೊಡಿಸ್ತೀಯ?
ದೇವ್ರ ಹತ್ರ ಮುಟ್ಟು.
ದೇವ್ರ ಹತ್ರ ಬೇಡ್ಕೊಂಡ್ರೆ ಕೊಡಿಸ್ತೀಯಾ? ಆ, ಬೇಡ್ಕೊಂಡ್ರೆ ಕೊಡಿಸ್ತೀಯಾ? ಬೇಡ್ಕೊಂಡ್ರೆ.
ಎಷ್ಟಜ್ಜಿ?
ಬೆಂಕಿ ಹಚ್ಚಕ.
ಏ ಅಲ್ಲ, ಗಣಪತಿಗೆ ಇದನ್ನ ಕೊಡೋಕ್ಕೆ ಬಾ. ನಡಿ ಮುಂದೆ ನಡಿ.
ನೀಟಾಗಿ ಬೇಡ್ಕೊಂಡ್ರೆ.
ಅದು ರಮೇಶ್ ಕೊಡು ಗರ್ಕೆ.
ಆ ದೇವ್ರು.
ಬಾ ಕಂದ, ಚಿನ್ನಿ ಬಾ, ಬಾರಪ್ಪು. ತಗೋ, ಹಿಡ್ಕೊ, ದೇವ್ರಿಗೆ ಕೊಡು. ಏನದು ಎಲ್ಲ ಗರ್ಕೆ ಗರ್ಕೆ ಎಲ್ಲ ಇನ್ನೊಂದು ಹೌದಾ?
ಅಲ್ಲಿ.
ಓಂ ಮಹಾ
ಇಷ್ಟು ದೊಡ್ಡದಾ?
ನೋಡು ಎಷ್ಟು ದೊಡ್ಡ ಗಣಪತಿ ಅಲ್ವಾ? ದೊಡ್ಡದಾ ಚಿಕ್ಕದು?
ಇನ್ನು ಗಣಪತಿ ದರ್ಶನ ಎಲ್ಲ ಆಯಿತು. ನಾನು ಕುಣಿಗಲ್ಗೆ ಹೋಗಬೇಕಾಗಿತ್ತು, ರೈಲ್ವೆ ಸ್ಟೇಷನ್ಗೆ ಹೋಗಬೇಕಿತ್ತು. ನಮ್ಮಣ್ಣ ನಾನು ಇಲ್ಲಿಂದಲೇ ಬಸ್ಗೆ ಹೋಗ್ತೀನಿ ಅಂದೆ. ಅವರು ಬೇರೆ ತುಮಕೂರಲ್ಲಿ ಏನೋ ಕೆಲಸ ಇದೆ ಅಂತ ಅವ್ರು ಆ ಕಡೆ ಹೋದರು. ನನಗೆ ಬಸ್ ಸಿಕ್ತು. ಬಟ್ ಟ್ರೈನ್ಗೆ ಹೋಗ್ಲಿಕ್ಕಂತೂ ಬೇಜಾನ್ ಟೈಮ್ ಇತ್ತು. ನಾನು ಎಲ್ಲಿ ಟ್ರೈನ್ ಸಿಗಲ್ವೋ ಅಂತ ಅಂದ್ಕೊಂಡೆ, ಇಲ್ಲಿ ದೇವಸ್ಥಾನ ಎಲ್ಲಿ ರಶ್ ಇರುತ್ತೆ ಅಂತ ಅಂದ್ಕೊಂಡೆ. ಬಟ್ ಆ ಥರ ಏನೂ ಆಗಲಿಲ್ಲ. ಇನ್ನು ಲೇಪನ್ ಹೋಗ್ತಿದ್ದಂಗೆ ಮೊದಲೇ ಆಟ ಸಾಮಾನು ಕೇಳ್ದ, ಅಲ್ಲೆಲ್ಲ ಇದ್ದಿದ್ದು ನೋಡಿ. ಹಾಗಾಗಿ ಇದು ಬೊಗರಿ ಇಷ್ಟಪಟ್ಟ, ಬೊಗರಿ ಕೊಟ್ಟೆ, ಕೊಡಿಸ್ದೆ. ಹಂಗೆ ಲೂಲುಗೆ ಏನಾದರೂ ಆಟ ಸಾಮಾನು ಕೊಡ್ಸೋಣ ಅಂದ್ಬಿಟ್ಟು ಅವಳಿಗೂ ಏನೋ ಆಟ ಸಾಮಾನು ಕೊಡಿಸಿ ನಮ್ಮ ಅಣ್ಣನ ಕೈಲೇ ಕೊಟ್ಟು ಕಳಿಸ್ದೆ, ನೀನು ಮನೆಗೆ ಹೋದಾಗ ಕೊಡು ಅಂತ ಹೇಳಿ. ಇನ್ನು ಅದಾದಮೇಲೆ ನಾವು ಟ್ರೈನ್ ಬಂತು, ಟ್ರೈನಲ್ಲಿ ಹತ್ತು ಕೂತ್ಕೊಂಡು ಹೊರಟ್ವಿ. ಬಟ್ ಲೇಪನ್ ಮಾತ್ರ ಕೇಳ್ತಾನೇ ಇದ್ದ, ನಾವೀಗ ಎಲ್ಲಿಗೆ ಹೋಗ್ತಿರೋದು, ಅಜ್ಜಿ ಮನೆಗೆ? ಅವ್ನು ವಾಪಸ್ ಅಜ್ಜಿ ಮನೆಗೆ ಹೋಗ್ಬೇಕು ಅಂತ ಆಸೆ ಅವನಿಗೆ, ಅಜ್ಜಿ ಮನೆಗೆ ವಾಪಸ್ ಹೋಗೋಣ ಅಂತ ಅಂದ್ಬಿಟ್ಟು. ಇಲ್ಲ ಅಂದರೆ ಸಿಕ್ಕಾಪಟ್ಟೆ ಅಳೋನು. ನಾನು ಹ್ಞೂ ಅಂದ್ಕೊಂಡು ಸುಳ್ಳು ಹೇಳ್ಕೊಂಡು ಕರ್ಕೊಂಬಂದೆ, ಹ್ಞೂ ಗುಟ್ಕೊಂಡು ಹ್ಞೂನಪ್ಪ ಅಲ್ಲಿಗೆ ಹೋಗ್ತಿರೋದು ಅಂತ. ಬಟ್ ಟ್ರೈನು ಸಂಜೆವರೆಗೂ ಹೋಗ್ತಾನೇ ಇತ್ತಲ್ಲ, ಅದು ನೋಡ್ಬಿಟ್ಟು ಓ ನಮ್ಮಮ್ಮ ನನ್ನ ಊರಿಗೆ ಕರ್ಕೊಂಡು ಹೋಗ್ತಾವಳೆ ಅಂತ ಅಂದ್ಬಿಟ್ಟು ಹೊತ್ಕೊಂಡು ಕುಂತಿದ್ದ. ಆಮೇಲೆ ಆಮೇಲೆ ಹೇಳ್ದೆ, ಇಲ್ಲಪ್ಪ ಹೋಗೋಣ, ಸ್ಕೂಲ್ಗೆ ಹೋಗ್ಬೇಕಲ್ವ, ಎಷ್ಟು ದಿನದಿಂದ ಕಾಲೆಲ್ಲ ಗಾಯ ಆಗಿತ್ತಲ್ವ ನಾವು ಅಲ್ಲಿದ್ದಿದ್ದು, ಇವಾಗ ಹೋಗಲೇಬೇಕಲ್ವ, ಬಾ ಚಿನ್ನಿ ಹೋಗೋಣ ಅಂದ್ಬಿಟ್ಟು ಸಮಾಧಾನ ಮಾಡ್ತಾನೇ ಇದ್ದೆ. ಹಂಗೂ ಒಂದಷ್ಟು ತನಕ ಹತ್ತ ಹೋಗ್ಬೇಕು ಹೋಗಬೇಕು ಅಂತ. ಬಾರಪ್ಪು, ಟೈಮ್ ಆಯ್ತದೆ, ಆಟೋಗಳೆಲ್ಲ ಬಂದು ನಿಂತವಾಗಲೇ. ಹಾಂ, ಇಲ್ಲ ಮೈಸೂರಿಗೆ ಕರ್ಕೊಂಡು ಹೋಗಲ್ಲ, ಲೂಲು ಮನೆಗೆ ಹೋಗೋದು ಬಾ. ಹ್ಞೂನಪ್ಪ, ಲೂಲು ಈಗ ಅಲ್ಲಿ ಹೊತ್ಕೊಂತಾಳೆ ಮುಂದೆಗಡೆ, ನಿರಿಮಾಮ ಕರ್ಕೊಂಬತ್ತೈತೆ. ಅದಕ್ಕೆ ಅವಳನ್ನ ಅಂಗನವಾಡಿ ಕಳಿಸ್ಲಿಲ್ಲ ಗೊತ್ತಾ? ಅಂಗನವಾಡಿಗೆ ಕಳಿಸ್ತಿಲ್ಲ. ಯಾಕೆ ಹೇಳಿ ಕಳಿಸ್ಲಿಲ್ಲ? ಅವಳನ್ನ ಕರ್ಕೊಂಬರ ಕಳಿಸ್ಲಿಲ್ಲ, ಹೇಳಿದ್ರೆ ಅಳ್ತಾಳೆ ಅಂತ.
ಕಳಿಸಿಲ್ಲ ನೋಡಿ ಮನೆ.
ಯಾವ ಹೆಸರದು? ಯಾವ ಹೆಸರದು?
ಎಲ್ಲೈತೆ?
ಯಾವ ಹೆಸರು?
ಹೌದಾ? Kunigal. K for Kunigal. Kunigal, Kunigal. Lepan, Lepan.
ಅಮ್ಮ.
ಹ್ಞೂ.
ಲೂಲು ಲೂಲು ಮನೆದ ಅದು.
ಹ್ಞೂ.
ಹೆಸರು.
ಹ್ಞೂ. ಮಂಡಿ ಮಡ್ಚಕ್ಕಾಗಲ್ವಾ? ಏನು? ಏನಾಗಲ್ಲ, ಇಲ್ಲ ಬಿಡು, ಏನಾಗಲ್ಲ.
ಇನ್ನು ಟ್ರೈನ್ ಬಂತು ಅಂದ್ವಿ ಹೋಗ್ತಾ. ಮಧ್ಯಾಹ್ನದ ಊಟ ಅಂದರೆ ಬೆಳಗ್ಗೆ ಟಿಫನ್ ಏನು ಮಾಡಿದ್ವೋ ಅದನ್ನೇ ಬಾಕ್ಸ್ಗೆ ಹಾಕ್ಕೊಂಡು ತೊಗೊಂಬಂದಿದ್ದೆ. ಇಬ್ಬರು ತಿನ್ಕೊಂಡ್ವಿ, ನಾನು ಲೇಪನು. ಇನ್ನು ಏನು ಅಂದರೆ ಹಾಸನ ಬಿಟ್ಟು ಮುಂದೆ ಬರುತ್ತಾ, ಅಂದರೆ K R ನಗರ ಕಡೆ ಹೊರಡ್ತಾ ಟ್ರೈನು, ಆ ಕಡೆ ಎಲ್ಲ ಫುಲ್ಲು ಗದ್ದೆನೇ, ನಾಲೆ ನೀರು ಇದೆಲ್ಲ ಇರುತ್ತೆ. ಅದು ಇವಾಗಿನ ಕಾಲದಲ್ಲಂತೂ ಸೀಸನಲ್ಲಂತೂ ಈ ಥರ ಎಲ್ಲ ಭತ್ತ ಬೆಳೀತಾ ಇರ್ತಾರೆ. ನೋಡೋಕ್ಕೆ ಎರಡು ಕಣ್ಣು ಸಾಲದು, ಪರಿಸರ ಅಷ್ಟು ಚೆಂದ ಇರ್ತೈತೆ. ಬರೀ ಗದ್ದೆನೇ, ಅದಿನ್ನೂ ಯೆಲ್ಲೋ ಕಲರ್ ಆಗುತ್ತಲ್ಲ ಗದ್ದೆ, ಅಂದರೆ ಭತ್ತ ಎಲ್ಲ ಬಿಡಂಗೆ ಆಗುತ್ತಲ್ಲ, ಅವಾಗ ನೋಡ್ಲಿಕ್ಕೆ ಇನ್ನೂ ಸಖತ್ತಾಗಿರುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಿದೆ. ಅದು ನೋಡಿದ್ರೆ ವಿಡಿಯೋ ಮಾಡ್ಕೊಂಡಂಗೆ ಇರೋಕ್ಕೆ ಆಗಲ್ಲ, ಅಷ್ಟು ಚೆನ್ನಾಗಿತ್ತು.
KR Nagar railway station.
Lulu ಎದ್ದೋಳಂತ.
ಹಾಂ.
ಅಜ್ಜಿ ಫೋನ್ ಮಾಡ್ದ, ಲೂಲು ಎದ್ದೋಳಂತ.
ಹಾಂ, ಗೊತ್ತಾಯ್ತು ಬನ್ನಿ. ಅವೋ.
ನೀ ಯಾವುದು ಊರಿದು? ಮೈಸೂರು.
ಮತ್ತೆ ಇನ್ನೇ ಊರಿಗೆ ಹೋಗ್ಬೇಕು ನೀನು?
ಮೈಸೂರು.
ಬಿಡಿಲಿ. ಏಯ್, ಯಾಕೋ ಇಷ್ಟೊಂದು ಹೇಳ್ತೀಯಾ?
ಅಜ್ಜಿ ಬರುತ್ತೆ, ನಾಳೆ ಬರುತ್ತಂತೆ, ನಾಳೆ ಬರುತ್ತೆ. ನನ್ನ
ಏನಪ್ಪ ಎಲ್ಲ ಕಿತ್ತಾಕ್ಬಿಟ್ಟವ್ರೆ?
ಆ ಕಡೆ ನೋಡು ವಿಶ್ವ.
ಮನೆಗೆ.
ಹಾಂ.
ಅಜ್ಜಿ ಮನೆಗೆ.
ಅಪ್ಪಿ ಅದೇ ಆಯ್ತು, ಅಜ್ಜಿ ಮನೆಗೆ ಬೆಳಿಗ್ಗೆ ಹೋಗಲ್ವ?
ಒಂದಿನ ಹೋಯ್ತೀನಿ.
ಒಂದು ಮೈಸೂರು ಟ್ರೈನು, ಒಂದು ಅರಸೀಕೆರೆ ಟ್ರೈನ್. ಕ್ರಿಸ್ ರಾಜ್. ಲೇಪನ್ ಹೊತ್ಕೊಂಡು ಹೊತ್ಕೊಂಡೇ ಬಂದ. ಹಂಗೂ ಸಮಾಧಾನ ಮಾಡ್ಕೊಂಡು ಲೂಲು ಮನೆಗೆ ಹೋಗ್ತಿರೋದು ಅಂತ ಕರ್ಕೊಂಬಂದೆ. ಇಳಿದ ಮೇಲೆ ಅವರಪ್ಪ ಕರ್ಕೊಂಬರೋದು ನೋಡಿ, ಕರ್ಕೊಂಬರೋಕ್ಕೆ ಅಂತ ನಮ್ಮನ್ನು ರೈಲ್ವೆ ಸ್ಟೇಷನ್ನಿಗೆ ಕರ್ಕೊಂಬರೋಕ್ಕೆ ಅಂತ ಬಂದಿದ್ರಲ್ಲ, ಅವಾಗ ನೋಡಿ ಓ ಇಲ್ಲಿಗೆ ಕರ್ಕೊಂಬಂದ್ಬಿಟ್ಟಿದ್ಯಾ ಅಂತ ಹೇಳ್ತಿದ್ದ. ಸಮಾಧಾನ ಮಾಡಿಸ್ಕೊಂಡು ಕರ್ಕೊಂಬಂದ್ವಿ. ಇನ್ನು ಮನೆಗೆ ಬಂದ್ವಿ. ಮನೆ ಹತ್ರ ಎಲ್ಲ ಓನರ್ ಆಂಟಿ ದೀಪ ಹಚ್ಚಿದ್ರು. ಕಾರ್ತಿಕ್ ಮಾಸ ಅಲ್ವಾ, ಡೈಲಿ ಸಂಜೆ ಹೊತ್ತು ದೀಪ ಹಚ್ತಾರೆ ಎಲ್ಲರೂ ಅಷ್ಟೇ. ತುಂಬ ನೋಡ್ಲಿಕ್ಕೆ ಚೆನ್ನಾಗಿ ಕಾಣ್ತಿರುತ್ತೆ ನೈಟ್ ಹೊತ್ತು. ಕಾಂಪೌಂಡ್ ಮೇಲೆಲ್ಲ, ಕಿಟಕಿ ಮೇಲೆಲ್ಲ ದೀಪ ಹಚ್ಚಿರ್ತಾರೆ ಹೊಸ್ಲಿಗೆಲ್ಲ.
ಇಟ್ಕೊಂಡೆ.
ಲೈಟ್ ಆಫ್ ಮಾಡಪ್ಪ.
ಗಣಪತಿ ನೋಡ್ದ? ಗಣಪತಿ ನೋಡ್ದ?
ಅರೆ ಅರೆ, ಕಣ್ಣು ಕಣ್ಣು ಕೂತ್ಕೋ.
ಸರಿ ಸರಿ.
ಏ, ಏನಿದು ಹಿಂಗ ಮಾಡ್ತದೆ?
ಸಾಂಬ್ರಾಣಿ.
ಸಾಂಬ್ರಾಣಿ.
ಅಪ್ಪ ಸಾಂಬ್ರಾಣಿ ಹಚ್ಚೈತೆ.
ಇಲ್ಲಿ.
ಎಷ್ಟು ನೀಟಾಗಿದೆ ನಮ್ಮ ಮನೆ ನೋಡಿ ಫ್ರೆಂಡ್ಸ್. ನಮ್ಮ ಅಪ್ಪಿ ನೀಟಾಗಿ ಇಟ್ಕೊಂಡಿರೋದು.
ಬಂದ ಬಂದ ಬಂದ.
ಅಡುಗೆ ಮನೆಗೆ ಹೋಗ್ತೀನಿ ಫಸ್ಟು.
ಕಣ್ಣು ಮುಚ್ಕೊಂಡು ಕೂತ್ಕೋ. ಕಣ್ಣು ಮುಚ್ಕೊಂಡು.
ವಾ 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 ವಾ.
ಹಂಗೆ ಕೂತ್ಕೋ, ಹಂಗೆ ಕೂತ್ಕೋ.
ಓ ವಾವ್, ಸೋ ನೈಸ್, <laughs> ಸೂಪರ್ ಅಪ್ಪಿ.
ಬಿಟ್ನಾ?
ಏನಪ್ಪಿ ಇಷ್ಟು ಚೆನ್ನಾಗಿ ಇಟ್ಕೊಂಬಿಟ್ಟಿದ್ಯಾ?
ನೋಡ್ಬೋದಾ? ನೋಡ್ಲಾ?
ನೋಡು.
ಏನೋ ಮಾಡ್ಕೊಂಡವ್ರೆ. ಸಪ್ಪನೀರು, ರೈಸ್.
ಅಲ್ಲಿ ದೇವಸ್ಥಾನದಲ್ಲಿ ಲೂಲುಗೊಂತಂದೈತೆ.
ಕೊಟ್ಟ
ಲೂಲುಗೆ ಇನ್ನೊಂದು ದೊಡ್ಡದು ಮನೆ ಮನೆ ಬಿಲ್ಡಿಂಗು.
ಕೊಟ್ಟು ಕಳಿಸ್ತೀರಾ? ಆ ಲೂಲು ಕೊಟ್ಟು ಕಳಿಸ್ತೀರಾ?
ಅಮ್ಮ, ನನಗೊಂದು ಬಿಲ್ಡಿಂಗ್ ಕೊಡಿಸ್ಬೇಕಿತ್ತಲ್ಲ.
ಲೇಪನ್,
ಹಾಯ್.
ಇನ್ನು ಬೆಳಗ್ಗೆ ಒಂದು ಮದುವೆ ಇತ್ತು ಇಲ್ಲೇ KR ನಗರದಲ್ಲೇ, ಅಲ್ಲಿ ಹೋದ್ವಿ. ಅವತ್ತು ಭಾನುವಾರ ಆಗಿತ್ತು, ಹಾಗಾಗಿ ರಜಾ ಇರುತ್ತಲ್ವ, ಮುಹೂರ್ತಕ್ಕೆ ಹೋಗೋಣ ಅಂತ ಹೇಳ್ಬಿಟ್ಟು ರಾತ್ರಿ ಬಂದು ರಿಸೆಪ್ಷನ್ ಅಟೆಂಡ್ ಮಾಡ್ಲಿಕ್ಕೆ ಆಗಲಿಲ್ಲ, ಹೋಗೋಣ ಕರ್ಕೊಂಡು ಹೋಗ್ತೀನಿ ಅಂದರು ನಮ್ಮಪ್ಪಿ. ನಾನೇ ಬೇಡಪ್ಪಿ ಆಗಲ್ಲ ಸಾಕಾಗಿದೆ ಅಂತ ಹೇಳ್ಬಿಟ್ಟು ನೈಟು ಮನೇಲಿ ಊಟ ಮಾಡಿ ಮಲ್ಕೊಂಡ್ವಿ. ಬೆಳಗ್ಗೆ ಧಾರೆ ಮುಹೂರ್ತಕ್ಕೆ ಹೋಗೋಣ ಅಂದ್ಬಿಟ್ಟು ಹೋಗ್ತಾಯಿದ್ದೀವಿ. ಮದುವೆಗೆ ಹೊರಟ್ವಿ ನಾವು, ಹೋಗಿ ತಿಂಡಿ ಮಾಡ್ಕೊಂಡ್ವಿ. ಧಾರೆ ಮುಹೂರ್ತ ಆದಮೇಲೆ ಊಟ ಏನು ಮಾಡೋದು ಬೇಡ, ತಿಂಡಿನೇ ಮಾಡಿದ್ದೀವಲ್ವ ಅಂತ ಅನ್ಸು ಅವ್ರು ಊಟ ಮಾಡ್ಕೊಂಡು ಹೋಗಿ ಅಂತ ಬಲವಂತ ಮಾಡಿದ್ರು. ಸರಿ ಅಂದ್ಬಿಟ್ಟು ಊಟದಲ್ಲಿ ಹೋಗಿದ್ದಕ್ಕೆ ಅಲ್ಲಿ ನಾನ್ ವೆಜ್ ಮಾಡಿಬಿಟ್ಟಿದ್ರು. ಏನು ಅಂದರೆ ಬೀಗ್ರೂಟನೂ ಅವಾಗಲೇ ಮಾಡ್ತಾಯಿದ್ರು. ಸೊ ಹಂಗಾಗಿ ಅಂದರೆ ಧಾರೆ ಮುಹೂರ್ತನೂ ಅವಾಗಲೇ, ಒಂದು ಸ್ವಲ್ಪ ಹೊತ್ತಾದ್ಮೇಲೆ ಬೀಗ್ರೂಟ ಅನ್ನೋ ಥರ ಮಾಡ್ತಾಯಿದ್ರು. ಇಲ್ಲಿ ಹೆಂಗೆ ಅಂದರೆ ನೈಟ್ ರಿಸೆಪ್ಷನ್ನು, ಬೆಳಗ್ಗೆ ಧಾರೆ ಮುಹೂರ್ತ, ಮತ್ತು ಮಧ್ಯಾಹ್ನ ಮತ್ತೆ ರಿಸೆಪ್ಷನ್ ಮಾಡ್ತಾರೆ. ಆ ಗ್ಯಾಪಲ್ಲಿ ಅವ್ರು ಬೀಗ್ರೂಟ ಮಾಡ್ಕೊಂಡವ್ರೆ. ಧಾರೆ ಮುಹೂರ್ತಕ್ಕೆ ಮಾಮೂಲಿ ಸಿಹಿ ಊಟ ಮಾಡಿಸಿದ್ದಾರೆ, ಅದಾದಮೇಲೆ ರಿಸೆಪ್ಷನ್ಗೆ ಬೀಗ್ರೂಟ ಮಾಡಿಸಿದ್ದಾರೆ. ಹಂಗಾಗಿ ನಾನ್ ವೆಜ್ ಅಲ್ವಾ, ಕಾರ್ತಿಕ್ ಮಾಸ ಬೇರೆ ತಿನ್ನಲ್ಲ ಅಂತ ಹೇಳ್ಬಿಟ್ಟು ನಾವು ಧಾರೆ ಮುಹೂರ್ತ ಮಾಡಿ ಒಂದು ಸ್ವಲ್ಪ ಹೊತ್ತು ಕೂತ್ಕೊಂಡಿದ್ದು ಬಂದ್ಬಿಟ್ವಿ. ಮನೇಲಿ ಬಂದು ಊಟ ಮಾಡ್ಕೊಂಡ್ವಿ. ಇನ್ನು ಮದುವೆಯಿಂದ ಮನೆಗೆ ಬಂದು ಅಲ್ಲಿ ಮನೇಲಿ ಅಡುಗೆ ಮಾಡ್ಕೊಂಡು ಊಟ ಮಾಡಿ, ಬಟ್ಟೆ ಎಲ್ಲ ವಾಶ್ ಮಾಡೋದಿತ್ತು. ಲೇಪನ್ಗೆ ಯೂನಿಫಾರ್ಮ್ ಎಲ್ಲ ನಾಳೆ ಸ್ಕೂಲಿಗೆ ಕಳಿಸ್ಬೇಕಲ್ವ, ಅದೆಲ್ಲ ಜೋಡಿಸ್ಕೊಂಡು ಬುಕ್ಕೆಲ್ಲ ಜೋಡಿಸ್ಕೊಂಡ್ವಿ, ಬ್ಯಾಗೆಲ್ಲ ನೀಟಾಗಿ ವಾಶ್ ಮಾಡಿಕೊಂಡು ಸಂಜೆಗೆ ಐಸ್ ಮ್ಯಾಜಿಕ್ಕಿಗೆ ಬಂದು ಸ್ವಲ್ಪ ಸ್ನ್ಯಾಕ್ಸ್ ತಿನ್ನೋಣ ಅಂದ್ಬಿಟ್ಟು ಐಸ್ ಮ್ಯಾಜಿಕ್ಕಿಗೆ ಕರ್ಕೊಂಬಂದೆ. ಇಲ್ಲಿ KR ನಗರದಲ್ಲಿ ಐಸ್ ಮ್ಯಾಜಿಕ್ ಅಂದರೆ ಸ್ವಲ್ಪ ಹೆಸರುವಾಸಿ, ತುಂಬ ವರ್ಷಗಳಿಂದ ಇದೆ. ಇದು ಹೊಸ್ದಾಗಿ ಬ್ರ್ಯಾಂಚ್ ಮಾಡಿದ್ದಾರೆ, ಇನ್ನೊಂದು ಬ್ರ್ಯಾಂಚ್ ಹಳೆಯದು ಇನ್ನೊಂದು ಕಡೆ ಇದೆ. ಕಾರ್ತಿಕ್ ಮಾಸ ಸ್ಟಾರ್ಟ್ ಆದಮೇಲೆ ಏನು ನಾನ್ ವೆಜ್ ಏನು ತಿನ್ನೋಂಗಿಲ್ಲ, ಮೊಟ್ಟೆ ತಿನ್ನೋಂಗಿಲ್ಲ ಅಲ್ವಾ, ಹಾಗಾಗಿ ಸ್ವಲ್ಪ ಗೋಬಿ ಏನಾದರೂ ತಿನ್ನೋಣ ಅಂತ ಹೇಳ್ಬಿಟ್ಟು ಮಶ್ರೂಮ್ ಐಟಮ್ ಆ ಥರದ್ದು ಏನಾದರೂ ತಿನ್ನೋಣ ಅಂತ ಅಂದ್ಬಿಟ್ಟು. ಬಟ್ ಈ ಥರ ಮಸಾಲೆ ಅಥವಾ ಮಶ್ರೂಮ್ ಈ ಥರದ್ದೆಲ್ಲ ತಿಂದರೆ ಒಂದು ಸ್ವಲ್ಪ ನಾನ್ ವೆಜ್ ತಿನ್ನಬೇಕು ಅನ್ನೋ ಕ್ರೇವಿಂಗ್ಸ್ ಒಂಚೂರು ಕಡಿಮೆ ಆಗುತ್ತೆ. ಹಂಗಾಗಿ ಇಲ್ಲಿ ಬಂದು ತಿಂದ್ವಿ. ಇಲ್ಲೊಂದು ಸ್ವಲ್ಪ ಸ್ಪೆಷಲಾಗಿ ಚೆನ್ನಾಗಿ ಸಿಗುತ್ತೆ. ಆಮೇಲೆ ಲೇಪನ್ನ ಪಾರ್ಕಿಗೆ ಕರ್ಕೊಂಡೋಗಿ ಒಂದು ಸ್ವಲ್ಪ ಹೊತ್ತು ಆಟ ಆಡಿಸಿ, ನಾವು ಒಂದು ಸ್ವಲ್ಪ ಹೊತ್ತು ವಾಕ್ ಮಾಡಿ, ಆಮೇಲೆ ಮನೆಗೆ ಬಂದು ದಾಸವಾಳ ಟೀ ಮಾಡಿಕೊಂಡು ಕುಡಿಯೋಣ ಅಂದ್ಬಿಟ್ಟು ದಾಸವಾಳದ ಹೂವು ತಂದು ಕಾಯಿಸ್ತಾ ಇದ್ದೆ, ಟೀ ಮಾಡ್ಕೊಂಡು ಕುಡಿಬೇಕು ಅಂತ. ಈ ದಾಸವಾಳ ಟೀ ನೋಡ್ತಿದ್ರೇ ಒಂಥರ ಚೆನ್ನಾಗಿರುತ್ತೆ ಕುಡಿಯೋಕ್ಕೆ. ಲೇಪನಮ್ಮ, ಇದೇನಮ್ಮ ಇದು ರೆಡ್ ಕಲರ್ ಇದೆ, ಜ್ಯೂಸ್ ಏನಮ್ಮ ಅಂತ ಕೇಳ್ತಿದ್ದ. ಇಲ್ಲ ಅಂತ ಹೇಳ್ಬಿಟ್ಟು, ಬಟ್ ನಾನು ಅಡುಗೆ ಮಾಡೋದೆಲ್ಲ ಅವ್ನು ನೋಡ್ತಿರ್ತಾನೆ, ನಾನು ಏನೇನು ಮಾಡ್ತೀನಿ ಅನ್ನೋದೆಲ್ಲ ಗಮನಿಸ್ತಾ ಇರ್ತಾನೆ. ಒಳ್ಳೇದಿದು ಅಂತ ಅಂದರೆ ಜಾಸ್ತಿ ಈ ಥರ ಕಷಾಯಗಳು ಮತ್ತು ಗ್ರಾಸ್ ಟೀ ಮತ್ತು ಈ ಥರ ದಾಸವಾಳ ಟೀ ಎಲ್ಲ ಕುಡಿತೀವಲ್ವ, ಹಂಗಾಗಿ ಮಗುಗೆ ರೂಢಿಯಾಗಿದೆ ಟೀ ಕುಡಿತಾ ಇದ್ದಾರೆ ಅಂತ ನನಗೂ ಕೊಡು ಅಂತ ಕೇಳ್ತಿದ್ದ. ಅವನಿಗೂ ಒಂದು ಸ್ವಲ್ಪ ಕೊಟ್ಟೆ.
ಇನ್ನು ರಾತ್ರಿ ಊಟಕ್ಕೆ ಅಂತ ಒಣಗಿರೋ ತೊಗರಿ ಕಾಳಿತ್ತು, ಅದನ್ನು ನೆನೆಸಿದ್ದೆ, ಬೆಳಗ್ಗೆನೇ ನೆನೆ ಹಾಕಿದ್ದೆ. ಅದರದ್ದು ಪಲ್ಯ ಮಾಡಿದ್ದೆ, ಮಸಾಲೆ ಎಲ್ಲ ಹಾಕಿ. ನಮ್ಮ ಹಸ್ಬೆಂಡ್ಗೆ ಈ ಥರ ಕಾಳು ಪಲ್ಯ, ತರಕಾರಿ ಪಲ್ಯ ಅಂದರೆ ತುಂಬ ಇಷ್ಟ. ಚಪಾತಿ ಮಾಡಿದ್ದೆ ಇದ್ರ ಜೊತೆಗೆ, ತುಂಬಾ ಚೆನ್ನಾಗಿತ್ತು. ಈ ಕಾಳು ನಮ್ಮಮ್ಮ ಕೊಟ್ಟಿತ್ತು, ಅದು ಹಂಗೆ ಸ್ಟೋರ್ ಮಾಡಿ ಇಟ್ಕೊಂಡಿದ್ದೆ. ಬೇಕು ಅಂದಾಗ ನೆನೆಸ್ಕೊಂಡು ಮಾಡ್ತೀನಿ. ಸೇಮ್ ಹಸಿ ಕಾಳು ಥರನೇ ಬರ್ತೈತೆ ತಿನ್ನಲಿಕ್ಕೆ. ಓಕೆ ಫ್ರೆಂಡ್ಸ್, ಇವತ್ತಿನ ಈ ವ್ಲಾಗ್ಸ್ ನಿಮ್ಗೆ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗೆ ಯಾರ್ಯಾರೆಲ್ಲ ನನ್ನ ಚಾನಲ್ಗಿನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಎಲ್ಲರೂ ಬೇಗ ಬೇಗ ಹೋಗಿ ಸಬ್ಸ್ಕ್ರೈಬ್ ಆಗಿ. Thank you for watching.